ಸಿನಿಮಾ ಪ್ರೊಡ್ಯೂಸ್ ಮಾಡ್ತಾ ಇದ್ದಾಗ ಎಷ್ಟು ಜನಕ್ಕೆ ಊಟ ಕೊಟ್ಟಿದ್ರಿ?
ಅಯ್ಯೋ, ಬೇಕಾದಷ್ಟು ಜನಕ್ಕೆ. ಯಾಕೆ ಅದೇ ಅದೇ ಇದಾಗತ್ತೆ ಅಂತೀರಾ?
ನೀವು ಎಲ್ಲಿ ಕೊಟ್ಟಿರ್ತೀರೋ ಅದು ಆ ಕಷ್ಟದ ಸಮಯದಲ್ಲಿ ಅದು ಬೇರೆ ರೀತಿಯಲ್ಲಿ ನಿಮ್ಗೆ ಹೆಲ್ಪ್ ಆಗ್ತಾ ಹೋಗ್ತಾರೆ.
ನನಗೆ ಅವ್ರು ಹೇಳಿದ್ರಲ್ಲ, ನೀವು 9 ರೀಲ್ಸ್ ಮಾಡಿ, ಆಮೇಲೆ ಫರ್ದರ್ ತಗೊಳ್ಳೋಕ್ಕೆ ಹೆಲ್ಪ್ ಮಾಡ್ತೀನಿ, ನಾನು ಮಾಡಿರೋ ಒಂದು ಪಿಕ್ಚರು ಸೇಲ್ ಆಗುತ್ತೆ, ಆ ದುಡ್ಡು ನಿಮಗೆ ಕೊಡ್ತೀನಿ ಅಂತ ಒಬ್ರು ಹೇಳಿದ್ರು. ನಾವು ಹೋಗೋ ಹೊತ್ತಿಗೆ she had told nobody should help them ಅಂತ. ಅದು ಆಮೇಲೆ ಗೊತ್ತಾಯ್ತು.
ನಿಮ್ಮ ಫಿಲ್ಮ್ನಲ್ಲಿ ನಾನು ಮಾಡಿದ್ದೀರಾ ರಾಜ್ಕುಮಾರ್?
ನಮ್ಮ ಫಿಲ್ಮಲ್ಲಿ.
ಯಾವ್ದು?
ಓ, ಅವ್ರ ಜೊತೆ ಆ್ಯಕ್ಟ್ ಮಾಡಿದ್ದೀನ ಅಂತ. ಫಸ್ಟ್ ಪಿಕ್ಚರ್ ಅವ್ರದ್ದು ತಾನೆ.
ಯಾವುದು?
ಅದೇ ನೀ ನಡೆವ ಹಾದಿಯಲ್ಲಿ ಫಸ್ಟ್ ಪಿಕ್ಚರು ಅದು ಸಂಧ್ಯಾರಾಗ.
ಹಾ ಹಾ ಹಾ. ಆ ಹಾಡು ಹಾಡಿ.
ನೀ ನಡೆವ ಹಾದಿಯಲ್ಲಿ ನಗೆ ಹೂವು ಬಾಡದಿರಲಿ.
ಈ ಬಾಳ ಬುತ್ತಿಯಲಿ ಸಿಹಿ ಪಾಲು ನಿನಗಿರಲಿ. ವಿಧಿಯು ಹೂಡಿ ಒಳ ಸಂಚನ್ನು ಒಡೆಯಿತೆನ್ನ ಹೊಂಗನಸನ್ನು.
ಲಾಸ್ಟ್ ಮಾತಾಡಿದ್ದೇನು ನಿಮ್ಮ ಹತ್ರ?
ಅವರ
ಹಾಂ.
ಅವರು ಎಲ್ಲರ ಹತ್ರನೂ ನಾನು ನನ್ನ ಹೆಂಡತಿಗೋಸ್ಕರ ನಾನು ಏನೇನು ಮಾಡಲಿಲ್ಲ ಅದನ್ನೇ ಹೇಳ್ತಾ ಇದ್ರು. ನಾನು ಏನು ಮಾಡಲಿಲ್ಲ ಅವಳಿಗೋಸ್ಕರ, ಏನು ಮಾಡಲಿಲ್ಲ ಅಂದ್ಕೊಂಡು. ಅಷ್ಟರಲ್ಲಿ ನಾನು ಅವರು ಸ್ವಂತದವರು ಎಲ್ಲರನ್ನೂ ಕರೆಸ್ಬಿಟ್ಟೆ. ಎಲ್ಲರೂ ಬಂದ್ಬಿಟ್ರು. ಇಲ್ಲಿರೋರು ತುಂಬ ಜನ ಇದ್ದಾರೆ ಅವ್ರಿಗೆ.
ಹ್ಞೂ.
ಎಲ್ಲರೂ ಬಂದ್ಬಿಟ್ರು ಅಲ್ಲಿ. ಬಂದಮೇಲೆ ಅವರೆಲ್ಲ ಮಾತಾಡಿ, ಅವರೆಲ್ಲ ಬಂದು ಬಂದ್ರೆ ಅಂತ ಮಾತಾಡ್ತಾ ಇದ್ದಾರೆ. ಅಬ್ಬಾ, ಇವರೆಲ್ಲ ಬಂದರೆ ಮಾತಾಡ್ತಾ ಇದ್ದಾರಲ್ಲ ಸಂತೋಷವಾಗಿ ಅಂತ, ಅವರೇ ಇರಲಿ ಅಂತ ನಾನು ಹತ್ರ ಹೋಗಲಿಲ್ಲ. ಅವರೇ ಮಾತಾಡಲಿ ಮಾತಾಡಲಿ ಮಾತಾಡಲಿ. ಆಮೇಲೆ ನೋಡ್ತೀನಿ, the next day early morning 4 ಗಂಟೆಗೆ ಬೇಗ ಬನ್ನಿ ಅಂತ ಬಂತು. ತಕ್ಷಣ ನನ್ನ ಫ್ರೆಂಡ್, ಅವಳ ಗಂಡ, ಅವಳ ಮಗ ತುಂಬ ಸ್ಪೀಡಾಗಿ ಓಡಿಸೋನ್ ಕಾರ್, ಅವನೇ ಬಂದ. ಅವನಿಗೆ ಅವರು ಅಂದರೆ ತುಂಬ ಇಷ್ಟ. ಬಂದ, ಅಲ್ಲಿ ಹೋಗಿದ್ವಿ. ಹೋಗಿದಾಗ already they have put him on dialysis. ಅವ್ರು ಡಯಾಲಿಸಿಸ್ ಹಾಕಬೇಡ ಅಂತ ಹೇಳೋ ಅಂದರು, ಅವ್ರು ಡಯಾಲಿಸಿಸ್ ಹಾಕ್ಬಿಟ್ಟಿದ್ದಾರೆ. ಏನಪ್ಪ ಅಂತ ಹೇಳಿದ್ರೆ, ಅವ್ರು ಹೇಳಿದ್ರು ಬಿದ್ದಿದ್ದ ರಭಸಕ್ಕೆ ಕಿಡ್ನಿ ಫೇಲಿಯರ್ ಆಗೋಯ್ತಂತೆ. ಸೊ ಬ್ಲಡ್ ಸರ್ಕ್ಯುಲೇಷನ್ ಆಗೋಲ್ಲ ಎಲ್ಲೂ, ಸೊ ಒಂದೊಂದಾಗಿ ಅವಯವಗಳಿಗೆ ಹೋಗುತ್ತೆ ಅನ್ನೋ ಥರ ಯಾರೋ ಮಾತಾಡ್ತಾ ಇದ್ದಾರೆ ಅಲ್ಲಿ. ಇವ್ರು ಯಾರ ಬಗ್ಗೆ ಮಾತಾಡ್ತಾರೆ? ಇವ್ರ ಬಗ್ಗೆ ಮಾತಾಡ್ತಾರೆ, ಬೇರೆ ಯಾರ ಬಗ್ಗೆ? ಆವಾಗ ಒಂದು ಮಾತು ಮಾತ್ರ ನಾನು ನೋಟಿಸ್ ಮಾಡಿದೆ, ಆ ಡಾಕ್ಟರ್ ಫಾದರ್ ಇವ್ರ ಏಜ್ ಅಂತೆ, ಇವರಷ್ಟೇ ಎತ್ತರವಾಗಿ ಹಂಗಿರ್ತಾರೆ ಅಂತೆಲ್ಲ ಮಾತಾಡ್ತಾ ಇದ್ರು. ಸೊ ಅದು ನನ್ನ ಕಿವಿಗೆ ಬೀಳ್ತಾಯಿದೆ. ಆ ಟೈಮಲ್ಲಿ ಇವಳು ಇದು ಗಿರಿಜಾ ಲೋಕೇಶ್ ಬಂದ್ಬಿಟ್ಟು, ನೀವು ಇಲ್ಲಿ ಏನು ಮಾಡ್ತೀರಾ ಹೇಳಿ, ಹೋಗಿ ಆ ಕಡೆ ಹೋಗಿ ಮಲ್ಕೊಳ್ಳಿ, ಕೂತ್ಕೊಳ್ಳಿ ನೀವು ಇಲ್ಲಿಂದ ನೀವು ಏಳಬಾರ್ದು ಅಂದ್ಬಿಟ್ಟು ನಾನು ಕರ್ಕೊಂಡು ಹೋಗಿ ಆ ಕಡೆ ಕೂರಿಸ್ಬಿಟ್ರು. ಆಮೇಲೆ ಇನ್ನೊಬ್ಬರು ಆರ್ಟಿಸ್ಟು, ಇನ್ನೊಬ್ಬರು ಮೂರು ಆರ್ಟಿಸ್ಟ್ ಒಟ್ಟಿಗೆ. ಇಲ್ಲಿ ಏನು ನಡೀತಾ ಇದೆ ಅಂತ ನಾನು ನೋಡೋಕ್ಕೆ ಆಗಲಿಲ್ಲ. ಆಮೇಲೆ ಅವತ್ತೆಲ್ಲ ಇದ್ದು ನಾನು ಎಲ್ಲರೂ ಹೋದ್ಮೇಲೆ ನಾನು ಮೆತ್ತಿಗೆ ಹೋಗಿ ಒಂದೇನು ಸಲ ಆವಾಗ ಆ ಡಾಕ್ಟ್ರ್ ಕೂತಿರೋಳು, ನಾವು so many people were coming and talking, he must be very tired, if he sleeping don't disturb him ಅಂದರು. ನಾನು ಹೋಗಿ ಹಿಂಗೆ ತಲೆ ಸವರ್ಬಿಟ್ಟು ಚಿನ್ನು ಅಂದೆ. ಏನೂ ಇದಿಲ್ಲ, ಹಿಂಗೆ ಚೆನ್ನಾಗಿ ಮಲಗಿದ್ದಾರೆ ಸರಿ ಅಂತ ಬಂದ್ಬಿಟ್ಟೆ ಅಷ್ಟೇ. ಆವಾಗ ಲಾಸ್ಟಲ್ಲಿ ನಾನು ಹೇಳಿದೆ, ಅವ್ರನ್ನ ಮಲಗಿಸಿದ್ದಾಗ ನಾನು ಅವ್ರ ಕೈ ಮೇಲೆ ಹಿಂಗಿಟ್ಟು, ಚಿನ್ನು ಗಗನದಲ್ಲಿ ಹಾರುತ್ತಿದೆ ಹಕ್ಕಿಗಳ ಜೋಡಿ, ಭೂಮಿಯಲ್ಲಿ ಆಡುತ್ತಿದೆ ಈ ನಮ್ಮ ಜೋಡಿ ಅಂತ ಹೇಳುವಾಗ ನನ್ಗೆ ಅಳು ಬಂದ್ಬಿಡ್ತು. ಓಡದೆ ಬಂದು ನೋಡೋ ಹೊತ್ತಿಗೆ ಇವನು ಇದೆ ಈ ದರ್ಶನ್ ಅಂತ, ಯಾವ ನಾ ದರ್ಶನ್, ಹರ್ಷ, ಹರ್ಷನ ಅಲ್ಲ, Harsha was a very good fellow at that time. ಅವನು ಬಂದ್ಬಿಟ್ಟು ಎಲ್ಲಿ ಹೋಗ್ಬಿಟ್ಟಿರಿ ಆಂಟಿ, ಯಮದೂತರು ಅಲ್ಲೇ ನಿಂತಿರ್ತಾರೆ ಪಕ್ಕದಲ್ಲಿ, ಅವ್ರ ಪ್ರೀತಿಯಾಗಿರೋರ ಪಕ್ಕದಲ್ಲಿ ಇದ್ರೆ ಅವ್ರು ಏನು ಮಾಡೋಕ್ಕಾಗಲ್ಲ, ನೀವು ಹೋದ್ರೆ ಹೊರಟೋಯ್ತು ಅಂದ. ನನಗೆ ಗ್ರೇಟ್, ನೆನ್ನೆ ಲೀಲಾವತಿ ಅಮ್ಮ ಅಂತ ನೋಡಿದಾಗ ನನಗೆ ಅದೇ ಜ್ಞಾಪಕ ಬರ್ತಾ ಇತ್ತು. ಆಯಿತು. ಅಂದರೆ ನಾನು ತುಂಬ ಧೈರ್ಯಶಾಲಿ ಅಫ್ಕೋರ್ಸ್, ಬಟ್ ಅದಕ್ಕೋಸ್ಕರ ನನಗೆ ದೇವರು ಇಷ್ಟು ಕಷ್ಟ ಕೊಡಬಾರ್ದಲ್ಲ. ಅದಾದ್ಮೇಲೆ ಅವರೇ ಹೋದ್ಮೇಲೆ ನನಗೆ ಬೇರೆ ಏನೋ ಆಗಿರೋ ಥಿಂಗ್ಸ್ ಗಿಂಗ್ಸ್ ಮೇಲೆಲ್ಲ ಅದೇ ಸೆಕೆಂಡರಿ ಎಲ್ಲ. ಇವನು ಬಂದು ತೋಚ್ಕೊಂಡು ಹೋದ ಇಲ್ಲ. ಆ ಟೈಮ್ಗೆ ಇವರು ಬಂದರು. ಅಂದರೆ ದೇವರು ಎಲ್ಲೋ ಒಬ್ರನ್ನ ಇಟ್ಟಿರ್ತಾರೆ ನನಗೆ ಅನ್ನೋದಕ್ಕೋಸ್ಕರ ಇವರು ಬಂದರು. ಬಂದ್ಬಿಟ್ಟು ನಾನು ಅಲ್ಲಿರೋವಾಗಲೇ, ಆ ಮಡಿಲಲ್ಲಿ ಇರೋವಾಗಲೇ ನನಗೆ ತುಂಬ ಹೆಲ್ಪ್ ಮಾಡ್ತಾಯಿದ್ರು ಇವರೇ. ಯಾವಾಗ ಬರ್ತಾರೆ ಅನುಪಮ, ಯಾವಾಗ ಬರ್ತಾರೆ ಅನುಪಮ, ಅನುಪಮ ಅಂತಿದ್ದೆ ನಾನು. ಹಂಗೆ ಬರೋರು. ಬಂದ್ಬಿಟ್ಟು ನನಗೆ ಇದೆಲ್ಲ ಆಗಿದ್ದು ಇವರೇ ಬಂದು ನನಗೆ ಎಲ್ಲ ನೋಡ್ಕೊಂಡ್ರು. ಅಲ್ಲಿ ಕೇಳಿದ್ರು ಬೇರೆ ಇವರು, ಹೀಗಾಗಿದೆ ನೀವು ಕರ್ಕೊಂಡು ಹೋಗ್ಬೇಕಲ್ವ, ಇದೆಲ್ಲ ನಾವು ನೋಡ್ಕೊಳಕ್ಕಾಗಲ್ಲ, ಏನೋ ಒಂದು ಚಿಕ್ಕ ವಿಷಯದಲ್ಲಿ ನಾವು ನೋಡ್ತೀವಿ, ಇದೆಲ್ಲ ಮನೆಗಳ ಅವರು ನೆಂಟರೇ ನೋಡ್ಕೋಬೇಕು, ಯಾರೂ ಇಲ್ಲ ಅಂತ ತಾನೇ ಇಲ್ಲಿ ಬಂದಿರ್ತಾರೆ, ಇನ್ನು ನೋಡ್ಕೋತಾರೆ ಅಂದರೆ ಏನು ಅಂದ್ಬಿಟ್ಟು ಇವರು ಚೆನ್ನಾಗಿ ಅವ್ರಿಗೆ ಉಗಿದ್ಬಿಟ್ಟು ನನ್ನ ಕರ್ಕೊಂಡು ಬಂದರು.
Vinod Raj.
Vinod Raj person I tell you. ಅಮ್ಮ, ನೀವು ಇಲ್ಲಿ ಬಂದರೆ ನಿಮಗೆ ನಾನು ಒಂದು ಮನೆ ಕೊಡ್ತೀನಿ ಅಂದರು. ನನಗೆಲ್ಲೋ ಮನೆ ಆಲ್ರೆಡಿ ಇವರೇ ಕೊಟ್ಟುಬಿಟ್ರಲ್ಲ ಇಲ್ಲಿ. ಆಮೇಲೆ ಬರ್ತೀನಿ, ಬಂದು ನೋಡ್ತೀನಿ ಅಮ್ಮ. He is very nice person, is helping a lot of people. ನಮ್ಮೆಲ್ಲರಿಗೂ ಅವರು ತಿಂಗಳ ತಿಂಗಳ 3,000 3,000 ನಮ್ಮ ಬ್ಯಾಂಕಿಗೆ ಹಾಕ್ತಾ ಇದ್ದಾರೆ ಅವರು.
Okay okay.
ಎಷ್ಟೊಂದು ಆರ್ಟಿಸ್ಟ್ಗಳಿಗೆ ಹಾಕ್ತಾರೆ.
ಹ್ಞೂ
ಹೀಗೆ ನಡೀತಾ ಇದೆ.
ಹೀಗೆ ನಡೀತಾ ಇದೆ.
ನಾನು ಇವಾಗ I must start my classes, vocal veena dance classes ಮಾಡಬೇಕು ಅಂತ ಇದು ಮಾಡ್ಕೊಂಡಿದ್ದೀನಿ. ಅಷ್ಟರಲ್ಲಿ ಇದೆಲ್ಲ ಆಯ್ತಲ್ಲ, ಮುಂದೆ ಹೆಂಗಾಗತ್ತೆ ನೋಡೋಣ.
ಗಟ್ಟಿಯಾಗಿದ್ರಿ, ಗಟ್ಟಿಯಾಗಿದ್ರಿ.
ನಾನು ಗಟ್ಟಿಯಾಗಿದ್ದೇನಪ್ಪ.
ಅಲ್ಲ, ಆಮೇಲೆ ಗಟ್ಟಿಯಾಗಿರೋರ ಜೊತೆಲಿದ್ದೀರಿ
ಹೌದು, ಅದು ಬೇರೆ ಒಂದು ಡಬಲ್ ಗಟ್ಟಿ, ಡಬಲ್ ಗಟ್ಟಿ
ಅಲ್ವಾ? ಡಬಲ್ ಗಟ್ಟಿ ಸ್ಕ್ವಾಡ್.
ಹಾ. ಸೊ ಅಂತೂ ದೇವರು ನನಗೆ ಕೈ ಬಿಡಲಿಲ್ಲ. ಎಲ್ಲೋ ಒಂದು ಕಡೆ ಇದಾಗಿದೆ ಅಂದಾಗ ಯಾರೋ ಒಬ್ಬರನ್ನ ಸೃಷ್ಟಿಸ್ತಾನೆ, ಹೋಗು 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 ಹೆಲ್ಪ್ ಮಾಡು ಅಂತ. ಆ ಥರ ಇವರು ನನ್ನ ಕರ್ಕೊಂಡು ಬಂದ್ಬಿಟ್ರು ಇಲ್ಲಿ.
ಸಿನಿಮಾ ಪ್ರೊಡ್ಯೂಸ್ ಮಾಡ್ತಾ ಇದ್ದಾಗ ಎಷ್ಟು ಜನಕ್ಕೆ ಊಟ ಕೊಟ್ಟಿದ್ರಿ?
ಹಾಂ, ಅಯ್ಯೋ ಬೇಕಾದಷ್ಟು ಜನಕ್ಕೆ. ಯಾಕೆ ಅದೇ ಅದೇ ಇದಾಗತ್ತೆ ಅಂತೀರಾ?
ನೀವು ಎಲ್ಲಿ ಕೊಟ್ಟಿರ್ತೀರೋ ಅದು ಆ ಕಷ್ಟದ ಸಮಯದಲ್ಲಿ ಅದು ಬೇರೆ ರೀತಿಯಲ್ಲಿ ನಿಮ್ಗೆ ಹೆಲ್ಪ್ ಆಗ್ತಾ ಹೋಗ್ತಾರೆ,
ಆಗ್ತಾ ಬರ್ತಾ ಇದ್ದೆ ಅಲ್ವಾ? ನನಗೆ ಅವ್ರು ಹೇಳಿದ್ರಲ್ಲ, ನೀವು 9 ರೀಲ್ಸ್ ಮಾಡಿ, ಆಮೇಲೆ ಇದು ಏನು ನಮಗೆ ಫರ್ದರ್ ತಗೊಳ್ಳೋಕ್ಕೆ ಹೆಲ್ಪ್ ಮಾಡ್ತೀನಿ, ನಾನು ಮಾಡಿರೋ ಒಂದು ಪಿಕ್ಚರು ಸೇಲ್ ಆಗುತ್ತೆ, ಆ ದುಡ್ಡು ನಿಮಗೆ ಕೊಡ್ತೀನಿ ಅಂತ ಒಬ್ರು ಹೇಳಿದ್ರು. ನಾವು ಹೋಗೋ ಹೊತ್ತಿಗೆ ಆಯಮ್ಮ Parvathamma, she had told nobody should help them ಅಂತ. ಅದು ಆಮೇಲೆ ಗೊತ್ತಾಯ್ತು ನಿಮಗೆ.
ಯಾವ ಪಾರ್ವತಮ್ಮ?
ರಾಜ್ಕುಮಾರ್ ವೈಫ್.
ಯಾಕೆ?
ಅದು ಯಾಕೆ ಯಾಕೆ ಅವ್ರು ಹಂಗಂದ್ರು ಅಂತ.
ಅವರೆಲ್ಲರನ್ನು ತುಂಬ ಚೆನ್ನಾಗಿ ನೋಡ್ಕೊಂಡವ್ರಲ್ಲ ಪಾರ್ವತಮ್ಮ ಎಲ್ಲರನ್ನ.
ಯಾರನ್ನ?
ಹಾಂ,
ಹೌದು, ಬಟ್ ಇವರು ಅದಕ್ಕೆ ಏನು ಇದನ್ನು ಏನ I think ನಾನು ಇಮ್ಯಾಜಿನ್ ಮಾಡ್ತೀನೋ ಏನೋ, ಇವರು ರಾಜ್ಕುಮಾರ್ ಇಬ್ಬರು ಅಣ್ಣ ತಮ್ಮಂದಿರಾಗಿ ಆ್ಯಕ್ಟ್ ಮಾಡಿದ್ರು ಒಂದು ಇದರಲ್ಲಿ, ಕಡಲೆಕಾಯಿ ಕಡಲೆಕಾಯಿ ಅದು ಆ ಪಿಕ್ಚರಲ್ಲಿ.
ಏನಿತ್ತು ಸಮಸ್ಯೆ? ವಿಜಯನಗರ. ಹಾಂ ಹಾಂ, ಎಸ್ ಎಸ್, ಹಾಂ ಹ್ಞೂ
ಅಥವಾ ಇವ್ರು ಬರೋದು ಆಫ್ಟರ್ ಏನು ಇಂಟರ್ವಲ್.
ಇಂಟರ್ವೆಲ್. ಹಾಂ.
ಬಂದ ಕೂಡಲೇ ಈ ಥರ ಎಲ್ಲ ಅಪ್ಪನೇ ಹಿಂಗೆಲ್ಲ ಮಾಡ್ತಾನೆ, ನಾವಿಬ್ರು ಸೇರ್ಕೊಂಡು ಅಪ್ಪನಿಗೆ ಇದು ಮಾಡೋಣ ಅಂತ ಹಿಂಗೆ ಕೈ ಇಡ್ತಾರೆ.
ಹಾಂ.
ಅವಾಗ ಈ ಜನ ಕೂತಿರೋ ಜನ ಸುಮ್ಮನೆ ಕೂತಿರ್ಬಾರ್ದ, ಏ ಅಲ್ಲಿ ನೋಡ್ರೋ ಕೈನ, ಸುದರ್ಶನ್ ಕೈ ನೋಡು, ಇವನ್ ಕೈ ಪೀಚಾಗಿದೆ ಅಂತ. ಯಾರ ಕೈ? ರಾಜ್ಕುಮಾರ್ ಕೈ. ಸುದರ್ಶನ್ ಕೈ ನೋಡು ಹೇಗಿದೆ ಅಂತ.
ಹಾಂ.
ನಾನು ಹೇಳಿದೆ, Chinu, here afterwards you won't get even Rajkumar's picture. ಯಾಕೆ ಮರಿ ಹಂಗೆ ಹೇಳ್ತೇನೆ? ಇವಾಗ ನೀನು ನಮ್ಗೆ ಹೇಳಿದ್ರಲ್ಲ ಅದೇ ಥರ ಅವ್ರ ಮುಂದೆ ಅವ್ರಿಗೆ ಗೊತ್ತೇ, ಅವ್ರ ಕಿವಿಗೂ ಬಿದ್ದಿರತ್ತಲ್ಲ, ಹಾಗಾದ್ರೆ ಈ ಮನುಷ್ಯನ ನನ್ನ ಜೊತೆ ಹಾಕೋಬಾರ್ದು ಅಂತ ಅವ್ರು ಅದು ಮಾಡಿದ್ರೆ ಹೋಗ್ಬರಿ ಅಲ್ಲ, ಯಾಕೆ ಬೇಕು ಈ ಥರ ಕಂಪ್ಯಾರಿಸನ್ ಎಲ್ಲ ಮಾಡೋದು ಈ ಜನ? ಸರ ಹಾಗೆ ಆಯಿತು, no picture afterwards. But Rajkumar himself, he was very friendly with my husband. ಅವ್ರಿಗೆ ಇದಕ್ಕೆ ಕಾಡಿಗೆಲ್ಲ ಹೋಗಿ ಕಷ್ಟಪಟ್ಟೆಲ್ಲ ಬಂದಮೇಲೂ ನಾವು ಹೋಗಿದ್ವಿ, ಹೋಗಿ ನೋಡ್ಕೊಂಡು ಬಂದ್ವಿ. ಪಾಪ ಚೆನ್ನಾಗಿ ಮಾತಾಡಿದರು. ಆಮೇಲೆ ಮಕ್ಕಳು ಬಂದು ಹೇಳಿದರು, ಅಂಕಲ್ ಅವ್ರು ತುಂಬ ಮಾತಾಡಬಾರ್ದು ಅಂತಾರೆ, ನೀವು ನಡೀರಿ ಅಂಕಲ್ ಅಂತ ಅವ್ರಿಗೆ ಹೇಳಿದರು. ಆಯ್ತಪ್ಪ.
ಈಗ ಮಕ್ಕಳೆಲ್ಲ ಹೇಗಿದ್ದಾರೆ ನಿಮ್ಮ ಜೊತೆ?
ಅಯ್ಯೋ ಅವರೆಲ್ಲ ಯಾವಾಗಲೂ ಹಾಗೆ.
ಸಂಪರ್ಕ ಎಲ್ಲ ಇದೆ?
ನಾನು ಇನ್ಫ್ಯಾಕ್ಟ್ ದೊಡ್ಡವನಿದ್ದಾನಲ್ಲ ಅವನು ಶಿವಣ್ಣಗೆ ನಾನು ನಿನ್ನ ಥರ ನಾನು ಇದು ಆ್ಯಕ್ಟರ್ ಆಗ್ತೇನೆ ಅಂತ ಹೇಳಿದಕ್ಕೆ ರಾಜ್ಕುಮಾರ್ ಹೇಳಿದರು, ನೋಡಿ ಶೈಲೇಶ್ ಅವರೇ, ನೀನಾದರೂ ಓದಿ ಒಂದು ಲಾಯರೋ ಡಾಕ್ಟ್ರೋ ಆಗು ಅಂದರೆ ನೋಡಿ ಇವನು ನನ್ನ ಥರ ಬಣ್ಣ ಹಾಕೊಂಡು ಕುಣಿತೀನಿ ಅಂತಾನೆ, ಸ್ವಲ್ಪ ಬುದ್ಧಿ ಹೇಳಿ ಅವನಿಗೆ.
ಹಾಂ. ಶಿವಣ್ಣ.
ನಾನು ಹೇಳಿದೆ, ಯಾಕ್ರಿ ಬಣ್ಣ ಹಾಕೊಂಡು ಆ್ಯಕ್ಟ್ ಮಾಡೋದು ಅಷ್ಟು ನೀಚವಾದದ್ದ? ಇಲ್ಲ, ಎಲ್ಲರಿಗೂ ಬರೋಲ್ಲ ಅದು. ಅವರು ನಿಮ್ಮ ಮಗ, ನಿಮ್ಮ ರಕ್ತ ಅವ್ರ ಬಾಡಿಯಲ್ಲಿ ಹೋಗ್ತಾ ಇದೆ.
ಹಾಂ,
ಸೊ ಯಾರು ಬೇಕಾದರೂ ಡಾಕ್ಟ್ರು ಲಾಯರ್ಲ ಆಗಬಹುದು, ಆದರೆ ಕಲಾವಿದರು ಎಲ್ಲರೂ ಆಗಕ್ಕಾಗಲ್ಲ.
ಎಸ್.
ಸೊ ಅವ್ರನ್ನ ನೀವು ಇದು ಮಾಡಿ. ಅಯ್ಯೋ,
ನಿಮ್ಮ ಫಿಲ್ಮ್ನಲ್ಲಿ ನಾನು ಮಾಡಿದ್ದೀರಾ ರಾಜ್ಕುಮಾರ್?
ನಮ್ಮ ಫಿಲ್ಮಲ್ಲಿ ನಾವು ಮಾಡಿದ್ದು ಒಂದೇ ಒಂದು ಅದನ್ನ.
ಯಾವ್ದು ಮಾಡಿ? ನೀವು ಜೊತೆಯಾಗಿ ಮಾಡಿದ್ದೀರಾ?
ಓ, ಅವ್ರ ಜೊತೆ ಆ್ಯಕ್ಟ್ ಮಾಡಿದ್ದೀನ ಅಂತ ಫಸ್ಟ್ ಪಿಕ್ಚರ್ ಅವ್ರದ್ದು ತಾನೇ.
ಹಾಂ, ಯಾವುದು?
ಅದೇ ನೀ ನಡೆವ ಹಾದಿಯಲ್ಲಿ ಆಡ್ತೀವಲ್ಲ, ಯಾವ್ದಪ್ಪ ಅದು ಪಿಕ್ಚರು?
ಹಾಂ ಹಾಂ ಸರಿ.
ಫಸ್ಟ್ ಪಿಕ್ಚರು ಅದು ಸಂಧ್ಯಾರಾಗ.
ಹಾಂ, ಆ ಹಾಡು ಹಾಡಿ.
ನೀ ನಡೆವ ಹಾದಿಯಲ್ಲಿ ನಗೆ ಹೂವು ಬಾಡದಿರಲಿ, ಈ ಬಾಳ ಬುತ್ತಿಯಲಿ ಸಿಹಿ ಪಾಲು ನಿನಗಿರಲಿ, ಕಹಿ ಎಲ್ಲ ನನಗಿರಲಿ. ನೀ ನಡೆವ ಹಾದಿಯಲ್ಲಿ ನಗೆ ಹೂವು ಬಾಡದಿರಲಿ, ಸಹನೆ ಮೀರಿ ಕಾಣದ ಕೈ ಮಾಡಿತೇನು ಮುಯ್ಯಿಗೆ ಮುಯ್ಯಿ, ಯಾರು ಇದಕ್ಕೆ ಹೊಣೆಯೇ ಇಲ್ಲ, ಇರಲಿ ನನಗೆ ನಿಂದನೆಯೆಲ್ಲ ಅಂತ ಅವ್ರು ಹಾಡ್ತಾರೆ. ಆ ಆ, ವಿಧಿಯು ಹೂಡಿ ಒಳ ಸಂಚನ್ನು ಒಡೆಯಿತೆನ್ನ ಹೊಂಗನ ಸನ್ನು, ನೋವು ನುಂಗಿ ಬಾಳು ನಾನು, ಸುಖವು ನನ್ನ ಕಾಡಿದೇನು, ಈ ಬೇಗೆ ನೀಗಲಿ ಮನಸ್ಸು ಹಗುರವಾಗಲಿ ನೀ ನಡೆವ ಹಾದಿಯಲ್ಲಿ ಅಂತ.
ಮ್ಯೂಸಿಕ್.
ನಿಜವಾದ ಆಸ್ತಿ ಹೌದು ನನಗೆ. ನಾನು ಇಲ್ಲಿದ್ರೆ ನಾನು ಹೀಗೆ ಇರೋಕ್ಕಾಗಲ್ಲ. ಅವರೊಬ್ಬರೇ ಇಲ್ಲ, ಅವ್ರ ಮಕ್ಕಳು ಅಷ್ಟೇ. That is very important ಅಲ್ವಾ?
ಹೌದೌದೌದು ಹೌದು.
ಮಕ್ಕಳಿಗೆ ಏನಾದರೂ ಒಂದು ಅಯ್ಯೋ ಇದು ಯಾಕೆ ನಮ್ಮಮ್ಮ ಹಿಂಗೆಲ್ಲ ಆಡ್ತಾಳೆ ಅಂತ ಇದ್ರೆ ನಮಗೆ ಗೊತ್ತಾಗ್ಬಿಡುತ್ತೆ.
ಹೌದು, ಗೊತ್ತಾಗುತ್ತೆ.
ನಾವು we won't feel very comfortable here.
ಹೌದು ಹೌದು ಹೌದು.
But even the children are also like that, both the children.
Yes.
ನಾನೇನೋ ದೊಡ್ಡ ಇದಿಟ್ಕೊಂಡು ಬಂದೆ, ಅವರಿಬ್ಬರಿಗೂ ನಾನು ವೀಣೆ ನಾನು ಹೇಳ್ಕೊಡ್ತೀನಿ. ನನ್ನ ಹತ್ರ 3 ವೀಣೆ ಇದೆಯಲ್ಲ, ಅವ್ರಿಗೆ 2 ವೀಣೆ ಕೊಡ್ತೀನಿ, ನಾನು ಇವ್ರಿಗೆ ವೀಣೆ ಹೇಳ್ಕೊಡ್ತೀನಿ.
ಓಕೆ. ಹ್ಞೂ
ಅವರು already they are learning veena from somebody else.
ಹ್ಞೂ
ಆಮೇಲೆ ಡ್ಯಾನ್ಸ್ ಹೇಳ್ಕೊಡ್ತೀನಿ, ಅವರು ಡ್ಯಾನ್ಸು ಬೇರೆ ಎಲ್ಲೋ ಕಲೀತಾ ಇದ್ದಾರೆ, ಸರಿ ಕಲ್ತ್ಕೊಂಡು ಬರಲಿ.
ಓಕೆ.
ನಮ್ಮದು ಇದು ನಮ್ಮ ಅಕ್ಕಂದು ನಂದು ಒಂದು ಅದಕ್ಕೇನು ಹೇಳೋದು, ಸ್ಪೆಷಲ್ಲಾಗಿ ನಾವು ಇದು ಮಾಡೋದು ನಟನ ಮಾಡಿನಾರ್.
ಹಾಂ.
ನಮ್ಮ ಅಕ್ಕ ಅದಕ್ಕೆ ಲಾಸ್ಟಲ್ಲಿ.